ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel AR Kannada vlogs. ನಾನಿವತ್ತು ನಿಮಗೆಲ್ರಿಗೂ ನಮ್ಮ ಟೆರೆಸ್ ಗಾರ್ಡನ್ ತೋರಿಸೋಣ ಅಂತ ಬಂದಿದ್ದೀನಿ. ನಾನು ಏನೇನು ಗಿಡಗಳು ಹಾಕಿದ್ದೀನಿ, ಯಾವ್ಯಾವ ತರಕಾರಿ ಬೆಳಿತೀನಿ ಮತ್ತು ಅದನ್ನೆಲ್ಲ ಹೇಗೆ ನೋಡ್ಕೊತೀನಿ ಅಂತ ಅಂದ್ಬಿಟ್ಟು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಮೊದಲನೇದಾಗಿ ಕರ್ಬೂಜ ಗಿಡ ತೋರಿಸ್ತೀನಿ. ನಾವದು ಮಾಮೂಲಿ ಕರ್ಬೂಜ ಹಣ್ಣು ತಂದಾಗ ಅದ್ರದ್ದು ಬೀಜ ಇರುತ್ತಲ್ಲ, ಅದನ್ನು ತಂದುಬಿಟ್ಟು ಹಾಕಿದ್ದೆ ಮೇಲೆ ಅದು ಗಿಡ ಬಂದಿತ್ತು. ನಾನು ಲಾಸ್ಟ್ ಟೈಮು ಒಂದು ಸಲ ಹಾಗೆ ಬಂದುಬಿಟ್ಟು ಅದು ಚಿಕ್ಕದು ಈಚ್ ಥರ ಆಗಿಬಿಟ್ಟು ಮತ್ತೆ ಹಾಗೆ ಒಣಗೋಗ್ಬಿಡ್ತು ಯಾಕೋ. ಬಟ್ ಈ ಟೈಮು ದೊಡ್ಡದಾಯಿತು ಗಿಡ, ಸ್ವಲ್ಪ ಕಾಯಿ ಬಿಟ್ಟು. ನಾನು ಇದು ಹಾಗೆ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಈ ಸಲ ತುಂಬ ಚೆನ್ನಾಗಿ ಬಂತು. ಒಂದಲ್ಲ ಅಂತ ನಾಲ್ಕೈದು ಬಂದಿದೆ. ಅದು ಎರಡು ಥರ ಕರ್ಬೂಜ ಇದೆ. ಒಂದು ನಾರ್ಮಲ್ಲಾಗಿ ಮೇಲೆ ವೈಟ್ ಇರುತ್ತಲ್ಲ ಆ ಥರ ಇದೆ, ಇನ್ನೊಂದು ನಾಟಿ ಥರ ಲೈನ್ ಬರುತ್ತಲ್ಲ ಆ ಥರದ್ದು ಎರಡು ಬಿಟ್ಟಿದೆ. ಫಸ್ಟ್ ಬಿಟ್ಟಿದ್ದು ಆಗಲೇ ದಪ್ಪ ಆಗಿತ್ತು, ಅದನ್ನು ಕಟ್ ಮಾಡೋ ಸ್ಟೇಜಲ್ಲಿ ಬಂದಿತ್ತು. ಇನ್ನೊಂದು ಸ್ವಲ್ಪ ಅದು ಹಬ್ಕೊಂಡು ನೆಲದ ಮೇಲೆ ಬಂದಿರೋದ್ರಿಂದ ಅದು ಬಿಸಿಲಿಗೋ ಅದು ಹೀಟಿಗೋ ಏನೋ ಒಂಥರ ಬತ್ತದಂಗೆ ಆಗಿಬಿಟ್ಟಿತ್ತು. ಅದನ್ನು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಎರಡನ್ನೂ ಕಟ್ ಮಾಡ್ತಾಯಿದ್ದೆ. ನಮ್ಮನೇಲಿ ಯಾವಾಗಲೂ ಕರ್ಬೂಜದ ಜ್ಯೂಸು ಮಾಡ್ತಾನೆ ಇರ್ತೀವಿ, ಎಲ್ರಿಗೂ ಇಷ್ಟ ಅಂದ್ಬಿಟ್ಟು. ಇವತ್ತು ನಾವೇ ಬೆಳೆದಿರೋದು ಹಣ್ಣು ಕಟ್ ಮಾಡ್ಕೊಳ್ಳುವಾಗ ಒಂಥರ ಖುಷಿ ಆಗ್ತಾಯಿತ್ತು, ಎಕ್ಸೈಟ್ ಆಗು ಇದೆ. ಇವತ್ತು ಎರಡು ಮಾತ್ರ ಕಟ್ ಮಾಡಿಕೊಂಡು ಇನ್ನೂ ಎರಡೆಲ್ಲ ಹಾಗೆ ಬಿಟ್ಟಿದೆ. ಅದನ್ನು ಇನ್ನೊಂದು 2-3 ದಿನ ಬಿಟ್ಟು ಕಟ್ ಮಾಡ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂದ್ಬಿಟ್ಟು. ಪಪ್ಪಾಯ ಸೀಡು ಹಾಗೆಯೇ ನಾವು ಹಣ್ಣು ತಿಂದಾಗ ಯಾವ ಹಣ್ಣು ಇಷ್ಟ ಆಗಿತ್ತು, ಟೇಸ್ಟ್ ಆಗಿತ್ತು, ಅದನ್ನು ಆ ಸೀಡನ್ನ ತಂದುಬಿಟ್ಟು ಹಾಕಿದ್ದೆ. ಅದನ್ನು ದೊಡ್ಡದಾಗಿತ್ತು ಆಗಲೇ. ಅದು ಹೈಟ್ ಕಡಿಮೆ ಇದ್ರೂ ಅದು ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಆಗಲೇ. ಅದು ಗಾಳಿಗೆಲ್ಲ ಬೀಳಬಾರ್ದು ಅಂತ ಹತ್ರ ಎಲ್ಲ ಜಾಸ್ತಿ ಮಣ್ಣು ಕೊಟ್ಟಿದ್ವಿ. ಹೂವು ನೋಡ್ಬೋದು ಅಲ್ಲಿ ಕಾಣ್ತಿದೆ, ಚಿಕ್ಕ ಚಿಕ್ಕದಾಗಿ ಇನ್ನೂ ಬಿಡ್ತಾ ಇದೆ ಹೂವು. ಏನು ಕಾಯಿ ಬಿಡತ್ತಾ ಏನಾಗುತ್ತೆ ಇನ್ನೂ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಇಲ್ಲೊಂದು ಚಿಕ್ಕದು ಕರ್ಬೂಜ ಗಿಡ ಹುಟ್ಟಿತ್ತು, ಅದು ಯಾಕೋ ದೊಡ್ಡದಾಗಲೇ ಇಲ್ಲ. ಅದರಲ್ಲೇ ಚಿಕ್ಕ ಕಾಯಿ ಬೇರೆ ಬಿಟ್ಟಿದೆ, ಅದು ಹಾಗೇ ಇದೆ. ಅದು ಊಟ ಸಾಕಾಗ್ತಿಲ್ವೋ ಏನೋ ಗೊತ್ತಿಲ್ಲ, ಅದು ಚಿಕ್ಕದಾಗೇ ಇದೆ, ದೊಡ್ಡದಾಗ್ತಾನೇ ಇಲ್ಲ. ಒಂದೇ ಕಡೆಯೇ ತುಂಬ ಗಿಡ ಆಯಿತಾ ಅದಕ್ಕೋ ಏನೋ ಗೊತ್ತಿಲ್ಲ, ಅದು ದೊಡ್ಡದಾಗಲಿಲ್ಲ. ಹಾಗೆ ಪಾಲಕ್ ಗಿಡನೂ ಹಾಕಿದ್ದು, ಅದೂ ತುಂಬ ಬಿಟ್ಟು ಪಾಲಕ್ಕು ತುಂಬ ಸಲ ಕಟ್ ಮಾಡ್ಕೊಂಡಿದ್ದೀನಿ. ಆದರೆ ಇವಾಗ ಅದು ಬೀಜ ಹಾಕ್ತಾಯಿದೆ. ಅದು ಪಾಲಕ್ಕು ಎಲೆಗಳೆಲ್ಲ ಸ್ವಲ್ಪ ಬೆಂಡಾದಾಗ ಆಗ್ತಾಯಿದೆ, ಒಂಥರ ರೋಲ್ ಥರ ಆಗ್ತಿದೆ. ಆಲ್ಮೋಸ್ಟ್ ತುಂಬ ಬೀಜಗಳು ಬಿಟ್ಟಿದೆ ಆಲ್ರೆಡಿ ಅದು. ಇನ್ನೊಂದು ಸಲ ಎಲ್ಲ ಎಲೆನ ಕೊಯ್ಕೊಂಡು ಅದು ತೆಗೆಯೋಣ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೀವು ಮೆಣಸಿನ್ಕಾಯಿ ಎಲ್ರೂ ಹಸಿರು ಮೆಣಸಿನ್ಕಾಯಿ ನೋಡಿರ್ತೀರ, ನಮ್ಮನೆಯಲ್ಲಿ ಇದು ಬಿಳಿ ಮೆಣಸಿನ್ಕಾಯಿ ಬಿಟ್ಟಿದೆ.
ಇದು ಖಾರ ಇರುತ್ತೆ, ಆದರೆ ತಿಂಡಿಗೆಲ್ಲ ಹಾಕಿದಾಗ ಕಲರ್ ವೈಟೇ ಇರೋದ್ರಿಂದ ಅನ್ನದ ಜೊತೆ ಗೊತ್ತೇ ಆಗಲ್ಲ. ಇದು ನಾರ್ಮಲ್ ಮೆಣಸಿನ್ಕಾಯಿಗಿಂತ ಸ್ವಲ್ಪ ಒಳ್ಳೆಯದಂತೆ. ಇದ್ರದ್ದೇ ತುಂಬ ಗಿಡ ಇದೆ. ಯಾರ್ಯಾರು ಬಿಳಿ ಮೆಣಸಿನ್ಕಾಯಿ ನೋಡಿದ್ದೀರಾ, ಯಾರ್ಯಾರ ಮನೆ ಹತ್ರ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಹಸಿರು ಮೆಣಸಿನ್ಕಾಯಿ, ಇದನ್ನು ನೋಡ್ಬೋದು. ಇದು ಬಿಳಿ ಇದೆ. ಎಲ್ಲರೂ ಬಂದು ಕೇಳ್ತಾ ಇರ್ತಾರೆ ನೋಡಿದವರು, ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತ. ಗಿಡದಲ್ಲೇ ಹೇಗೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಕ್ಕಾಗುತ್ತೆ, ಕಿತ್ತ ಮೇಲೆ ತಾನೇ ಮಾಡೋದು ಅಂತ ಹೇಳ್ತಿರ್ತೀನಿ. ಎಲ್ರಿಗೂ ಸ್ವಲ್ಪ ಸರ್ಪ್ರೈಸಾಗೇ ನೋಡ್ತಾ ಇರ್ತಾರೆ ಬಿಳಿ ಮೆಣಸಿನ್ಕಾಯಿ ಅಂತ. ಅದ್ರ ಜೊತೆಗೆ ನಾನು ಸೌತೆ ಬೀಜನೂ ಹಾಕಿದೆ, ಅದು ಗಿಡಗಳು ಹುಟ್ಟಿದೆ ಆಲ್ರೆಡಿ. ಅದಾಗಲೇ ಹಬ್ಬೋದಕ್ಕೆ ಅದು ಎಲ್ಲದು ರೆಡಿ ಮಾಡ್ಕೊತಾ ಇದೆ. ಹಾಗೆ ಮೆಂತ್ಯ ಹಾಕಿದೆ, ಯಾಕೋ ಅದು ಈ ಸಲ ಬರಲಿಲ್ಲ, ಅದು ಮಳೆ ಜಾಸ್ತಿ ಆಗಿದ್ಕೋ ಏನೋ ಗೊತ್ತಿಲ್ಲ. ಒಂದೆರಡು ಅಷ್ಟೇ ಬಂದಿದೆ, ಇನ್ನೆಲ್ಲ ಬಂದಿತ್ತು ಒಣಗೋಯ್ತು, ಮಳೆ ಜಾಸ್ತಿ ಆಗಿದೆ ಅಂದ್ಕೊತೀನಿ. ಪುದೀನ ತಂದಂಗೆಲ್ಲ ಒಂದೆರಡು ಕಡ್ಡಿ ಸಿಗಿಸ್ತಾ ಇದ್ದೆ, ಅದು ಬರ್ತಾನೆ ಇರಲಿಲ್ಲ. ಈ ಸಲ ಚೆನ್ನಾಗಿ ಬಂದಿದೆ. ನಾನು ಕಾರ್ನರಲ್ಲಿ ಹಾಕಿದ್ದೀನಿ, ನೀರು ನಿಂತ್ಕೊಳ್ಳಲಿ ಚೆನ್ನಾಗಿ ಯಾವಾಗ ಬರುತ್ತೆ, ನೀರು ಜಾಸ್ತಿ ಬೇಕಾಗುತ್ತಲ್ಲ ಪುದೀನಾಗೆ ಅಂದ್ಬಿಟ್ಟು ಅದು ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ಸ್ವಲ್ಪ ಬೇಕಾದಾಗಷ್ಟೇ ಕಿತ್ಕೊತೀನಿ. ಅಲ್ಲೇ ಒಂದು ಪುಟ್ಟದ ಹಾಗಲಕಾಯಿ ಗಿಡನೂ ಇದೆ. ಅದ್ರ ಜೊತೆಗೆ ಬೀನ್ಸ್ ಆಗಲೇ ಕಾಯಿ ಬಿಡ್ತಾ ಇದೆ. ನಾ ಒಂದು ಸಲ ಹಾಕಿದೆ, ಅದೆಲ್ಲ ಕಿತ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಬ್ಯಾಚ್ ಹಾಕಿದ್ದೀನಿ, ಎಲ್ಲ ಕಾಯಿ ಬಿಡ್ತಾ ಇದೆ. ಇದನ್ನು ಕುಯ್ಕೊಂಡು ಮನೆಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹಬ್ತಾ ಇದೆ, ಇದು ಬೇರೆ ಥರ ಏನೋ. ಅದ್ರ ಜೊತೆಗೆ ಅಲಸಂದಿ ಕಾಳು ಗಿಡ ಅದೂ ಇದೆ. ಲಾಸ್ಟ್ ಟೈಮ್ ಒಂದು ಸಲ ಎಲ್ಲ ಅದು ಹುಳಗಳಾಗ್ಬಿಡ್ತಾಯಿತ್ತು, ಯಾಕೋ ಕಪ್ಪು ಕಪ್ಪದು ಹುಳಗಳು. ಸಾಂಬಾರಿಗೆ ಬೇಕು ಅಂದ್ಬಿಟ್ಟು ಸ್ವಲ್ಪ ದಪ್ಪ ಆಗಿರೋದೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗಂತೂ ಬೀನ್ಸ್ ತುಂಬ ರೇಟ್ ಆಗಿದೆ. ಒನ್ ಟೈಮ್ಗೆ ಒಂದು 10 ಸಿಕ್ಕಿದ್ರೆ ಸಾಕು, ಹಾಕ್ಕೊಂಡು ಹೇಗೋ ಮ್ಯಾನೇಜ್ ಮಾಡ್ಕೊಬೋದು. ಇದು ತುಂಬ ಎಳೆದು ಚೆನ್ನಾಗಿತ್ತು. ನಮ್ಮೂರಿನಲ್ಲಿ ಅವಾಗೆಲ್ಲ ಇದನ್ನ ಬೆಳೀತಾಯಿದ್ರು, ಬೆಳೆದ್ಬಿಟ್ಟು ಮಾರ್ತಾಯಿದ್ರು ಕ್ವಿಂಟಾಲ್ ಗಟ್ಟಲೆ ಒಂದೊಂದು ಚೀಲದಲ್ಲಿ ಹಾಕ್ಕೊಂಡು ಹೋಗ್ತಾಯಿದ್ವಿ. ಬಟ್ ಇವಾಗ ನಮ್ಗಿಲ್ಲಿ ನಾವು ನಾಲ್ಕು ನಾಲ್ಕು ನೋಡಿದ್ರೇ ಒಂಥರ ಖುಷಿಯಾಗುತ್ತೆ ಇವಾಗ. ಇನ್ನು ತುಂಬ ಎಳೆದೆಲ್ಲ ಇತ್ತು ನೋಡಿ, ಸ್ವಲ್ಪ ದೊಡ್ಡದಾಗಿರೋದು ಮಾತ್ರ ಕಿತ್ಕೊತಾ ಇದ್ದೆ. ಇದು ಬಂದು ಕ್ಯಾರೆಟ್ ಗಿಡ, ಅದು ಲಾಸ್ಟ್ ಟೈಮ್ ತೋರಿಸಿದ್ದೆ ಕ್ಯಾರೆಟ್ ಎಲ್ಲ ಬಿಟ್ಟಿದ್ದು. ಇನ್ನೊಂದೆರಡು ಹಾಗೆ ಉಳ್ಕೊಂಡಿತ್ತು, ಅದು ಅವಾಗ ಚಿಕ್ಕದಿತ್ತು, ಇವಾಗ ದೊಡ್ಡದಾಗಿದೆ ತುಂಬ. ಇದನ್ನು ಕೀಳಬೇಕು, ಕಿತ್ತಿಲ್ಲ ಇನ್ನು, ಗಿಡ ಹಾಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಪಪ್ಪಾಯ ಗಿಡ ಇರೋದ್ರಿಂದ ಬೇರೆ ಮುಚ್ಕೊತಾ ಇದೆ, ಹಾಗಾಗಿ ಕಿತ್ಬಿಡೋಣ ಅಂದ್ಕೊಂಡಿದ್ದೀನಿ. ನಾಳೆ ನಾಡಿದ್ದಲ್ಲಿ ಕೀಳಬೇಕು ಅದನ್ನು. ಇದೆಲ್ಲ ತರಕಾರಿ ಆಯಿತು. ಇನ್ನು ಹೂವು ಅಂತ ಅಂದರೆ ದಾಸವಾಳ ಗಿಡ ಹಾಕಿದ್ದೀನಿ. ಇದು ಎಷ್ಟೆಲ್ಲ ಹೂ ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ಪೂಜೆಗೆಲ್ಲ ಇದೇ ಯೂಸ್ ಮಾಡ್ಕೊತೀವಿ. ಪೂಜೆಗೆಲ್ಲ ಆಗಿ ತುಂಬ ಇನ್ನೂ ಉಳ್ಕೊಳ್ಳುತ್ತೆ, ಅಷ್ಟೊಂದು ಸಿಗುತ್ತೆ. ಒಂದೊಂದು ಸಲನೂ ತುಂಬ ಬಿಟ್ಟಿರುತ್ತೆ. ಫೋಟೋಸ್ ತೆಕ್ಕೊಂಡಿದ್ದೀನಿ ಇಷ್ಟೆಲ್ಲ ಬಿಟ್ಟಿರುತ್ತೆ ಅಂತ. ಹಾಗೆ ಊರಿಂದ ಒಂದು ಸೇವಂತಿಗೆ ಗಿಡ ತಂದು ಹಾಕಿದೆ, ಅದನ್ನು ಬರ್ತಾ ಇದೆ ಒಂದೊಂದು. ಒಂದು ಪುಟ್ಟ ಹಾಗಲಕಾಯಿ ಗಿಡ ಬಿಟ್ಟಿದೆ, ಅದನ್ನು ಬೀಜ ಹಾಕಿದೆ ನಾನೇನೆ. ಕೊತ್ತಂಬರಿ ಗಿಡನೂ ಹಾಗೆ ಬಂದೇ ಇಲ್ಲ, ಒಂದೆರಡು ಮೂರು ಅಲ್ಲಿ ಇಲ್ಲಿ ಎಲ್ಲೋ ಒಂದೊಂದು ಬಂದಿದೆ ಅಷ್ಟೇ.
ನಾನು ಒಂದು ಪಾಟಲ್ಲಿ ಕಲ್ಲಂಗಡಿ ಬೀಜ ಹಾಕಿದೆ, ಅದು ಗಿಡ ಆಗಿದೆ. ಅದಷ್ಟು ದೊಡ್ಡದಾಗ್ತಾಯಿಲ್ಲ, ಹಾಗೇ ಇದೆ. ನೋಡೋಣ ಅದು ಹೇಗಾಗುತ್ತಾ ಇಲ್ವಾ ಗೊತ್ತಿಲ್ಲ. ಸ್ವಲ್ಪ ಮಣ್ಣು ಚೇಂಜ್ ಮಾಡಬೇಕು ಅನಿಸುತ್ತೆ ಅದಕ್ಕೆ. ಇದೆಲ್ಲ ಆಲ್ಮೋಸ್ಟ್ ಶೋ ಪ್ಲ್ಯಾಂಟ್ಸ್ ಅಷ್ಟೇ, ಶೋ ಪ್ಲ್ಯಾಂಟ್ಸೇ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ಮೇನ್ ಗೇಟ್ ಹತ್ರನೂ ತುಂಬ ಗಿಡಗಳಿದ್ದಾವೆ. ಸುಮ್ಮನೆ ಬೇಜಾರಾದಾಗ ಮೇಲೆ ಬಂದು ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ಕುತ್ಕೊಳಕ್ಕೆ ಚೆನ್ನಾಗಿರುತ್ತೆ. ಇವಾಗ ಬೇರೆ ಸ್ವಲ್ಪ ಶೀಟ್ಸ್ ಬೇರೆ ಹಾಕಿದ್ದೀವಿ ಮೇಲೆ, ಹಾಗಾಗಿ ಬಿಸಿಲೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಆರಾಮ್ ಅನಿಸುತ್ತೆ ಕುತ್ಕೊಳ್ಳೋಕ್ಕೆ. ಇನ್ನು ಮನೆ ಮುಂದೆನೇ ಒಂದು ಪಾಟ್ನಲ್ಲಿ ಬದನೆಕಾಯಿ ಬೀಜ ಇತ್ತು, ಹಾಕಿದ್ದೆ. ಅದು ದೊಡ್ಡದು ಬಿಟ್ಟರೆ ಅದನ್ನ ಕಿತ್ಬಿಟ್ಟು ಬೇರೆ ಕಡೆ ಹಾಕ್ಬೋದು ಅಂತ ಅದನ್ನು ಬಿಟ್ಟಿದೆ. ಚಿಕ್ಕ ಚಿಕ್ಕ ಗಿಡ ಆಗಿದೆ, ಇನ್ನು ಸ್ವಲ್ಪ ದೊಡ್ಡದಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮನೆ ಬೋನ್ಸಾಯಿ ಗಿಡ ನಾನು ಫಸ್ಟ್ ಟೈಮ್ ಹೂ ಬಿಟ್ಟಿದ್ದದು ನೋಡುತ್ತೆ ಚೆನ್ನಾಗಿತ್ತು. ಮತ್ತು ಒಂದು 4-5 ಗುಲಾಬಿ ಗಿಡಗಳಿದೆ. ಇಲ್ಲೇ 4 ಕಲರ್ ಇದೆ, ಕೆಳಗಡೆ ಒಂದು 2 ಇದೆ. ಒಂದು ಎಲ್ಲ ಪಿಂಕ್ ಶೇಡೆ, light pink, dark pink, maroon, ಮತ್ತು ಒಂದು ವೈಟ್ ಇದೆ. ಕೆಳಗೆ ಒಂದು ಪಿಂಕು ಮತ್ತು ಯೆಲ್ಲೋ ಕಲರ್ ಇದೆ. ಆಲ್ಮೋಸ್ಟ್ ಕೀಳೋದೆಲ್ಲ ಹಾಗೆ ಬಿಟ್ಬಿಟ್ಟಿರ್ತೀವಿ, ದಾಸವಾಳನೇ ಜಾಸ್ತಿ ಆಗಿಬಿಟ್ಟಿರುತ್ತಲ್ಲ, ಹಾಗಾಗಿ ಇದೆಲ್ಲ ಹಾಗೆ ಬಿಟ್ಟಿರ್ತೀನಿ. ಒಂದು ಚರಿ ಟೊಮೊಟೊ ಗಿಡನೂ ಬಿಟ್ಟಿದೆ. ಅದು ಲಾಸ್ಟ್ ಟೈಮು ಅದು ಬೀಜ ಹಾಕಿದೆ, ಹಂಗಾಗಿ ಅಲ್ಲಿ ಬಿಟ್ಟಿದೆ, ಪಾಟ್ ಒಳಗೆ ಹಾಕಿದ್ದೆ. ಇಲ್ಲೂ ದಾಸವಾಳ ಗಿಡ ಇದೆ, ಒಂದೇ ಪಾಟಲ್ಲಿ 2 ಗಿಡ ಇದೆ, ಯೆಲ್ಲೋ ಮತ್ತು ಒಂದು ರೆಡ್ ಕಲರ್ದು, ಎರಡು ಒಂದೇ ಪಾಟಲ್ಲಿದೆ. ಯೆಲ್ಲೋ ತುಂಬ ಚೆನ್ನಾಗಿರುತ್ತೆ, ಬೇಗ ಬಾಡೋದೇ ಇಲ್ಲ ಅದು. ಇವುಗಳಿಗೆಲ್ಲ ನಾನು ಅಕ್ಕಿ ತೊಳೆದಾಗೆಲ್ಲ ನೀರು ಅದನ್ನೆಲ್ಲ ಇಲ್ಲೇ ಹಾಕ್ಕೊಳ್ತಾ ಇರ್ತೀನಿ, ಕಿಚನ್ ಯುಟಿಲಿಟಿಲಿರೋದ್ರಿಂದ. ಮುಂಚೆ ಎಲ್ಲ ಪೂಜೆ ಮಾಡಿದ್ದು ಹೂವನ್ನ ನಾವು ಕಸಕ್ಕೆ ಹಾಕ್ತಿರ್ಲಿಲ್ಲ, ಸಪ್ರೇಟ್ ಎತ್ತಿಡ್ತಾಯಿದ್ವಿ. ಊರಿಗೆ ಹೋದಾಗ ಅದನ್ನು ಬಿಸಾಕ್ತಿದ್ವಿ. ಬಟ್ ಇವಾಗ ಅದನ್ನೇ ನಾನು ತೊಗೊಂಡೋಗಿ ಮೇಲೇ ಹಾಕ್ತೀನಿ. ಅಲ್ಲೇ ಹಾಕ್ಬಿಟ್ಟು ಸ್ವಲ್ಪ ಮಣ್ಣೇನಾದರೂ ಮುಚ್ತೀನಿ, ಅದೇ ಗೊಬ್ಬರ ಆಗುತ್ತಲ್ವ ಅಂದ್ಬಿಟ್ಟು. ಹಾಗೆ ನಾನು ಕಿಚನ್ನಲ್ಲೂ ಅಷ್ಟೇ ವೆಟ್ ವೇಸ್ಟ್ ಏನಿರುತ್ತೆ ಅದನ್ನು ಎಲ್ಲ ಯೂಸ್ ಮಾಡ್ಕೊತೀನಿ. ಈ ಬಾಳೆಹಣ್ಣು ಸಿಪ್ಪೆ ಎಲ್ಲ ಅದೆಲ್ಲ ತುಂಬ ಒಳ್ಳೆಯದು. ಅದನ್ನು ತುಂಬ ಜಾಸ್ತಿ ತಿಂದಾಗ ಹಾಗೆ ಒಂದು ಕಡೆ ಇಟ್ಕೊಂಡಿರ್ತೀನಿ. ಅದು ಸ್ವಲ್ಪ ಡ್ರೈ ಆದಮೇಲೆ ಅದನ್ನು ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಗಿಡಗಳಿಗೆ ಹಾಕ್ತೀನಿ. ನಾವು ಈ ಥರ ಕಿಚನ್ ವೇಸ್ಟ್ ಆ ಥರದ್ದೇ ಹಾಕ್ಕೊಂಡ್ರೆ ಸಾಕು, ಅದೇ ಚೆನ್ನಾಗಿ ಒಳ್ಳೆ ಗೊಬ್ಬರ ಆಗುತ್ತೆ. ಇನ್ನು ಬೇರೆ ಗೊಬ್ಬರ ಎಲ್ಲ ನಾವು ಬೈ ಮಾಡಿ ಏನು ಹಾಕೋದು ಬೇಕಾಗಲ್ಲ. ಇವೆಲ್ಲ ತರಕಾರಿದೆಲ್ಲ ಪೀಲ್ ಮಾಡ್ತೀವಿ, ಅದಾದರೂ ಸಿಪ್ಪೆಗಳು, ಈರುಳ್ಳಿದು ಎಲ್ಲ, ಇದೆಲ್ಲ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಇದು ಗಿಡಗಳಿಗೆ ಹಾಕೋದ್ರಿಂದ ಅದು ಒಳ್ಳೆ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ, ಚೆನ್ನಾಗಿರುತ್ತೆ. ನಾನು ಇದು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಹಾಕ್ಬಿಟ್ಟು ಹಾಗೆ ಅದ್ರ ಮೇಲೆ ಸ್ವಲ್ಪ ಹಾಗೆ ಮಣ್ಣು ಮುಚ್ಚಿದ್ರೆ ಸಾಕು. ಈ ಬಾಳೆಹಣ್ಣಿನ ಸಿಪ್ಪೆದು ರೂಟ್ ಎಲ್ಲ ಗಟ್ಟಿ ಆಗೋಕ್ಕೆ, ಬೇರು ಗಟ್ಟಿ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಒಳ್ಳೆ ಆಕ್ಸಿಜನ್ ಸಿಗುತ್ತೆ ಇದರಿಂದ ಗಿಡಗಳಿಗೆ. ಮತ್ತು ಮೆಗ್ನೀಷಿಯಮ್ಮು ಆ ಥರ ತುಂಬ ವಿಟಮಿನ್ಸು ಕೂಡ ಅವಕ್ಕೆ ಗಿಡಗಳಿಗೆ ಬೇಕಾಗ್ತಿದ್ದೆಲ್ಲ ಆರಾಮಾಗಿ ಸಿಗುತ್ತೆ. ನಾವು ಈಸಿಯಾಗೆ ಈ ಥರ ಮಾಡ್ಕೊಬೋದು, ಬೇರೆ ಫರ್ಟಿಲೈಸರ್ ತಂದುಬಿಟ್ಟು ಹಾಕೋದಕ್ಕಿಂತ.
ಇನ್ನು ಮನೆ ಹಿಂದೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಅಷ್ಟು ಬಿಸಿಲು ಕಡಿಮೆನೇ ಬೀಳೋದು. ನಾವಲ್ಲಿ ಬಾಳೆ ಗಿಡಗಳನ್ನ ಹಾಕಿದ್ವಿ. ಒಂದು ದೊಡ್ಡದಿದೆ, ಅದು ಆಲ್ಮೋಸ್ಟ್ ಒಂದು 7 to 8 months ಆಗಿದೆ ಅದು ಹಾಕಿ, ಅದು ದೊಡ್ಡದಾಗಿದೆ. ಇನ್ನೆಲ್ಲ ಸ್ವಲ್ಪ ಚಿಕ್ಕದು, ಅದು ಎಷ್ಟು ಬಿಸಿಲು ಬರುತ್ತೋ ಅಷ್ಟಕ್ಕೆ ಮಾತ್ರ ಹಾಕಿದ್ದೀವಿ. ಹಾಗೆ ಒಂದು ಕರ್ಬೇವು ಗಿಡನೂ ಇದೆ, ಅದು ನಾಟಿ ಕರ್ಬೇವಿನ ಸೊಪ್ಪು ಚೆನ್ನಾಗಿದೆ. ನಾನು ಅಲ್ಲಿಗೂ ಅಷ್ಟೇ ಈ ಕಿಚನ್ ವೇಸ್ಟು, ಮೊಟ್ಟೆ ಸಿಪ್ಪೆ ಎಲ್ಲದೂ ಕೂಡ ಅಲ್ಲೂ ತೊಗೊಂಡೋಗಿ ಅವಾಗವಾಗ ಹಾಕ್ತೀನಿ. ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಹಾಕ್ಬಿಟ್ಟು ಮಣ್ಣು ಮುಚ್ಚಿರ್ತೀನಿ. ಅದು ನೀಟಾಗಿ ಗೊಬ್ಬರ ಥರ ಆದಮೇಲೆ ಸ್ಪ್ರೆಡ್ ಮಾಡ್ಕೊಬೋದು ಅಂದ್ಬಿಟ್ಟು. ಇನ್ನು ಟೆರೆಸ್ ಮೇಲೂ ಅಷ್ಟೇ, ಅಲ್ಲೂ ಕೂಡ ಕಿಚನ್ ವೇಸ್ಟ್ನೆಲ್ಲ ತೊಗೊಂಡೋಗಿ ಹಾಕ್ತೀನಿ. ಅದೇ ಒಳ್ಳೆ ಗೊಬ್ಬರ ಆಗ್ತಾಯಿದೆ, ಹಾಗಾಗಿ ಗಿಡಗಳು ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ ಇವಾಗ. ಅದು ಬಿಟ್ಟರೆ ನಾವು ಸ್ವಲ್ಪ ಕೊರಿ ಗೊಬ್ಬರ ತರಿಸಿದ್ವಿ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ತೀವಿ ಸ್ವಲ್ಪ. ಅದನ್ನು ಪುಡಿ ಮಾಡಿ ಹಾಕಬೇಕು, ಆದರೆ ಹಸ್ಬೆಂಡು ಹಾಗೆ ಹಾಕ್ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ನಾನು ಸುಮ್ಮನೆ ಎಲ್ಲ ಕಸಕ್ಕೆ ಹಾಕ್ಬಿಡ್ತಿದ್ದೆ, ಹಸಿ ಕಸ. ಇವಾಗೆಲ್ಲ ಸ್ವಲ್ಪ ಈ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಕಾಂಪೋಸ್ಟ್ ಆಗಿ ವರ್ಕ್ ಆಗ್ತಿದೆ ಎಲ್ಲದು. ಅದ್ರ ಜೊತೆಗೆ ನಾನು ಅಕ್ಕಿ ಎಲ್ಲ ತೊಳೆದಾಗ ಅದನ್ನು ಒಂದು ಬಕೆಟ್ಗಾಗಿ ಇಟ್ಕೊಂಡಿರ್ತೀನಿ. ಅದನ್ನು ಎಲ್ಲ ಬಂದುಬಿಟ್ಟು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇರ್ತೀನಿ. ಈ ಅಕ್ಕಿ ನೀರುಗಳು ಕೂಡ ಸ್ಟಾರ್ಚ್ ಇರೋದ್ರಿಂದ ಅದು ಗಿಡಗಳು ಬೆಳೆಯೋಕ್ಕೆ, ಸ್ಟ್ರಾಂಗ್ ಆಗೋಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ನಾವು ಸುಮ್ಮನೆ ವೇಸ್ಟ್ ಮಾಡೋದ್ರಿಂದನೇ ಈ ಥರ ಯೂಸ್ಫುಲ್ಲಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು. ನನಗೆ ಗಾರ್ಡನಿಂಗ್ ಬಗ್ಗೆ ಅಷ್ಟೆಲ್ಲ ಗೊತ್ತಿಲ್ಲ, ನಾನು ಇವಾಗ ಇವಾಗ ಕಲಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಗಿಡ ಹಾಕ್ತಾ ಹಾಕ್ತಾ ನನಗೂ ಅದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾಯಿದೆ. ಇನ್ನು ಇಂಡೋರ್ ಪ್ಲ್ಯಾಂಟ್ಸು ಹಾಗೆ ಬೇರೆ ಪ್ಲ್ಯಾಂಟ್ಸ್ಗಳು ಇನ್ನೂ ಸ್ವಲ್ಪ ಇದೆ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಇವತ್ತು ಇಷ್ಟಷ್ಟೇ ಮಾಡಿದ್ದೀನಿ. ಮತ್ತೊಂದು ದಿನ ಅದ್ರ ಬಗ್ಗೆ ಎಲ್ಲನೂ ವೀಡಿಯೋಸ್ ಮಾಡಿ ಹಾಕ್ತೀನಿ. ಈ ವಿಡಿಯೋಸ್ ನಿಮಗೇನಾದರೂ ಇಷ್ಟ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರ್ಯಾರಿಗೆ ಗಾರ್ಡನಿಂಗ್ ಎಲ್ಲ ಇಷ್ಟ ಅನಿಸುತ್ತೆ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye and thank you for watching.